ನಮಸ್ಕಾರ. ಭಾಳ ದಿನದ ನಂತರ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ತೋರಿಸಕತ್ತೇನೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಬಿಸಿ ಬಿಸಿ ಅನ್ನಕ್ಕೆ ಒಂದಿಟ್ಟು ತುಪ್ಪ ಹಾಕ್ಕೊಂಡು ಬದನೆಕಾಯಿ ಬದನೆಕಾಯಿ ರಸ ಹಾಕ್ಕೊಂಡು ಉಂಡು ಬಿಟ್ರೆ ಸಂಪು ನೋಡ್ರಿ ಊಟ. ಇವಾಗ ನೋಡ್ರಿ ಕಾಲು ಕೆ ಜಿ ಬದನೆಕಾಯಿ ತೊಗೊಂಡೇನಿ. ಇವನ್ನ ಈ ಥರ ನಾಲ್ಕು ಭಾಗ ಮಾಡಿ ಹೆಚ್ಚಿಟ್ಕೊಂಡೇನಿ. ನೀರೊಳಗೆ ಹಾಕಿಟ್ಟು ಬಿಡೋಣ ಮಸಾಲೆ ರೆಡಿ ಆಗೋ ಮಟ್ಟ. ಇವಾಗ ನೋಡ್ರಿ ಕೊತ್ತಂಬರಿ, ಕರಿಬೇ, ಈರುಳ್ಳಿ ಹೆಚ್ಚಿಟ್ಕೊಂಡೇನಿ, ಸ್ವಲ್ಪ ಬೆಲ್ಲ ಇಟ್ಕೊಂಡೇನಿ, ಹುಣಸೆ ರಸ ಇಟ್ಟೇನಿ ಸೈಡಿಗೆ. ಅದಕ್ಕೊಂದು ಮಸಾಲೆ ಮಾಡ್ಬೇಕು. ಫಸ್ಟು ಪೌಡ್ರ್ ಮಾಡಬೇಕು. ಏನು ಅಂದ್ರೆ ಒಣ ಕೊಬ್ಬರಿ, ಶೇಂಗಾ ಕಾಳು, ಬಿಳಿ ಎಳ್ಳು ಎಲ್ಲ ಒಂದೊಂದು ಟೇಬಲ್ ಸ್ಪೂನ್. ಇವನ್ನ ಚೆಂದಾಗಿ ಹುರಿಬೇಕು ನೋಡಿರಿ. ಶೇಂಗಾ ಫಿಫ್ಟಿ ಪರ್ಸೆಂಟ್ ಹುರಿದಿಂದ ಒಣ ಕೊಬ್ಬರಿ ಹಾಕೋನು, ಅದು ಸ್ವಲ್ಪ ಫ್ರೈ ಆಗಿಂದ ಬಿಳಿ ಎಳ್ಳು ಹಾಕೋನು. ಎಲ್ಲನೂ ಚೆಂದಾಗಿ ಹದವಾಗಿ ಹುರ್ಕೊಂಡು ಸ್ವಲ್ಪ ಆರಿದ ನಂತರ ಪೌಡ್ರ್ ಮಾಡಿಟ್ಕೋಬೇಕು. ಈ ಪಲ್ಯ ಎಣ್ಗಾಯಿ ಪಲ್ಯಗಳಿಗೆ ಇವನ್ನ ಹಾಕಿರ ಭಾಳ ಟೇಸ್ಟ್ ಬರ್ತೈತಿ. ಬಿಳಿ ಎಳ್ಳು ನೋಡಿರಿ, ಆರೋಗ್ಯಕ್ಕೂ ತುಂಬ ಹೆಲ್ದಿ ಇದು. ಹೆಲ್ದಿನ ಇವು ಶೇಂಗಾ, ಬಿಳಿ ಎಳ್ಳು, ಒಣ ಕೊಬ್ಬರಿ ಎಲ್ಲ ಒಳ್ಳೆಯದೇ ಇದು. ಮತ್ತು ಪಲ್ಯಕ್ಕೆ ಹಾಕಿರ ಭಾಳ ರುಚಿ ಆಗ್ತದೆ. ಸಾಕು, ಈಗಿನ ಸ್ವಲ್ಪ ಆರಿಂದ ಪೌಡ್ರ್ ಮಾಡೋಣಂತ. ಈಗ ಒಗ್ಗರಣೆಗೆ ಮಾಡೋಣ. ಬದನೆಕಾಯಿ ತುಂಬಾಕ ಎಣ್ಣೆಗಾಯಿ ಅಂದ ತಕ್ಷಣ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಇದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕೋಣ, ಚಿಟಪಟ ಅನ್ನಲಿ. ಹೆಚ್ಚಿದಂಥ ಈರುಳ್ಳಿ ಹಾಕೋಣ. ಅದಕ್ಕೂ ಮುಂಚೆ ಒಂದು ಕಡ್ಡಿ ಕರಿಬೇವು ಹಾಕೋಣ ಸಣ್ಣಕ್ಕೆ ಹೆಚ್ಚಿ. ನಾ ಇಲ್ಲಿ ಮೀಡಿಯಮ್ ಎರಡು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿ ಹಾಕಾಕತ್ತೀನಿ. ಒಂದು ಈಟು ಕೊತ್ತಂಬರಿ ಹಾಕ್ತೀನಿ. ಚೆಂದಾಗಿ ಬೇಯಿಸ್ಕೊಳ, ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಲಿ ಈರುಳ್ಳಿ. ನೋಡಿರಿ, ಇದು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಖಾರ ಪುಡಿ, ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ರಿ. ಅರ್ಶಿಣ ಪುಡಿ ಹಾಕಬೇಕು. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ.
ಆ ನಂತರ ನೋಡಿರಿ, ಇದಕ್ಕೆ ಹುಣಸೆ ರಸ ಹಾಕೋಣ. ಒನ್ ಟೇಬಲ್ ಸ್ಪೂನ್ ಹುಣಸೆ ರಸ, ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕಬೇಕು. ನಿಮಗೆ ಗೊತ್ತಾಯಿತು, ಉತ್ತರ ಕರ್ನಾಟಕದ ಅಡುಗೆ ಅಂದ್ರೆ ಉಪ್ಪು, ಖಾರ, ಹುಳಿ, ಬೆಲ್ಲ, ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡೋಂಥ ಅಡುಗೆ. ನೋಡಿರಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಮೇಲೆ ಬದ್ನಿಕಾಯಿಗೆ ತುಂಬಬೇಕಿದನ್ನ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗಿರಲಿ. ನೋಡಿರಿ, ಇದು ರೆಡಿ ಆಗೈತಿ. ಈಗ ಇದನ್ನು ಪೌಡ್ರ್ ಮಾಡ್ಕೊಂಬಂದು ಅದ್ರಾಗ ಹಾಕೋಣ ಸ್ವಲ್ಪ. ಇದರೊಳಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕಿ ಕಲಸಿ ಬದ್ನಿಕಾಯಿನ ತುಂಬಾನು. ಈ ಹೆಚ್ಚಿ ನೀರಾಗಿಟ್ಟಂಥ ಬದ್ನಿಕಾಯಿಗೆ ಮಸಾಲ ತುಂಬಾನು. ಒಳ್ಳೆ ಘಮ ಘಮ ಅಂತತಿ, ಏನು ಟೇಸ್ಟ್ ಆಕೈತಂತೀರಿ. ಬೇರೆ ಯಾವ ಮಸಾಲನೂ ಹಾಕಿಲ್ಲ ನಾನು, ಇದಷ್ಟೇ ಸಾಕು, ಮಸ್ತ ರುಚಿ ಆಗ್ತತಿ ಬತ್ ಪಲ್ಯ. ಇದೇ ಥರ ಹೀರೆಕಾಯಿ, ಸೌತೆಕಾಯಿ, ಜವಾರಿ ದಪ್ಪ ಮೆಣಸಿನಕಾಯಿ ಎಲ್ಲ ಎಣ್ಣೆಗಾಯಿನೂ ಇದೇ ಥರ ಮಾಡೋದು. ಬರೀ ಬಾಯಲ್ಲೇ ಕಡ್ಕೊಂಡು ತಿನ್ನಂಗಾಗಿರ್ತಾವ್ರಿ ಇವು ಎಣ್ಣೆಗಾಯಿ, ಅಷ್ಟು ರುಚಿ ಆಗ್ತಾವು ನೋಡಿರಿ. ಬದ್ನಿಕಾಯಿ ಮಾತ್ರ ಫ್ರೆಶ್ ಇರಬೇಕು. ಈಗ ರೆಡಿ ಆತು ತುಂಬಿ. ಇವನ್ನ ಸ್ವಲ್ಪ ಕುದಿಯೋ ಮಟ್ಟಿಗೆ ನೀರು ಹಾಕಿ ಚೆಂದಾಗಿ ಕುದಿಸ್ಕೊಂಬಿಡೋಣ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಚೆಂದಾಗಿ ಬೇಯಿಸ್ಕೊಂಬಿಡೋಣ.
ಒಂದೆರಡು ನಿಮಿಷದಾಗ ಕುದ್ದು ಬಿಡ್ತಾವೆ ಈಗ. ಉಳ್ದಂಥ ಪೌಡ್ರ್ ಇದಕ್ಕೆ ಹಾಕಿಬಿಡೋಣ. ಹಾಕಿ ಕಲಸಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸಾಕಿಟ್ಟಿದ್ದೆ. ಎರಡು ನಿಮಿಷದಾಗ ನೋಡ್ರಿ, ಆಗಾಗ ತಿರ್ಗಿಸಿ ಬಿಡ್ತಾ ಇರ್ಬೇಕು, ಹಾಗೆ ಬಿಡಬಾರ್ದು. ಎಷ್ಟು ಚಂದ ಬೆಂದಾವೆ ನೋಡ್ರಿ, ಆಯಿಲ್ ಬಿಟ್ಟೈತಿ ಸುತ್ತು ಕಡೆ. ರೆಡಿ ಆಯಿತು ನಮ್ಮ ಬದ್ನಿಕಾಯಿ ಎಣ್ಣೆಗಾಯಿ ಪಲ್ಯ. ಸೂಪರ್ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಯಿತು. ಇದಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ದು ಬಿಟ್ರೆ ಒಂದು ರೊಟ್ಟಿ ಜಾಸ್ತಿ ಹೋಗ್ತದೆ ನೋಡ್ರಿ. ಇನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ, ನೀವು ಟ್ರೈ ಮಾಡಿರಿ. ಈ ರೀತಿಯೊಳಗೆ ಸೂಪರ್ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಗ್ತತಿ. ಇಲ್ಲಿ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.